ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ ನಾನು ಪ್ರಸ್ತುತಪಡಿಸಲಿದ್ದೇನೆ 8ನೇ ತರಗತಿಯ 4ನೆಯ ಗದ್ಯಪಾಠ ಭಲೇ ಬಿಂದು. ಇದೊಂದು ಹೆಣ್ಣು ಮಗುವಿನ ಸಾಹಸವನ್ನು ಕುರಿತು ತಿಳಿಸುವಂತಹ ಗದ್ಯಪಾಠ ಆಗಿದೆ. ಗದ್ಯಪಾಠವನ್ನು ರಚನೆ ಮಾಡಿರುವಂತಹ ಕೃತಿಕಾರರು ಬಿ ಬೋರೇಗೌಡ. ಇಲ್ಲಿ ಪಾಠದ ಸಾರಾಂಶದೊಂದಿಗೆ ಕೃತಿಕಾರರ ಪರಿಚಯವನ್ನು ಹಾಗೂ ಪದಗಳ ಅರ್ಥ ಹಾಗೂ ಪ್ರಶ್ನೋತ್ತರಗಳನ್ನು ಈ ವಿಡಿಯೋ ಮುಖಾಂತರ ಪಡೆದುಕೊಳ್ಳೋಣ. ಮೊದಲಿಗೆ ಪಾಠಕ್ಕೆ ಬೇಕಾದಂತಹ ಪ್ರವೇಶ. ತಾಯಿ ಮತ್ತು ತಾಯಿನಾಡು ಇವು ಸ್ವರ್ಗಕ್ಕಿಂತಲೂ ಮಿಗಿಲು ಎಂಬ ಗಾದೆ ಮಾತಿದೆ. ತಾಯಿ ಮತ್ತು ತಾಯಿನಾಡು ಇವೆರಡೂ ಕೂಡ ಸ್ವರ್ಗಕ್ಕಿಂತ ಮಿಗಿಲಾದವು. ತಾಯಿಯ ಋಣ ಮತ್ತು ತಾಯಿ ನಾಡಿನ ಋಣ ತೀರಿಸಲು ಎಂದಿಗೂ ಸಾಧ್ಯವಿಲ್ಲ. ಅವುಗಳು ನಮಗೆ ಜೀವನವನ್ನು ಕೊಡುವಂತಹ ವಿಷಯಗಳಾಗಿರುತ್ತವೆ. ಆದ್ದರಿಂದ ಅವುಗಳು ಯಾವಾಗಲೂ ಕೂಡ ಸ್ವರ್ಗಕ್ಕಿಂತ ಮಿಗಿಲಾಗಿರುತ್ತವೆ. ತಾಯಿ ಜಗತ್ತಿನಲ್ಲೇ ಕಾಣದೇ ಇರುವ ದೇವರು. ದೇವರಿಗಿಂತ ಮಿಗಿಲಾದವಳು ತಾಯಿಯಾಗಿರುತ್ತಾಳೆ. ಹಾಗೆಯೇ ನಮಗೆ ಜೀವಿಸಲು ಜೀವನವನ್ನು ನೀಡುವಂತಹ ತಾಯಿ ನಾಡು ಕೂಡ ಸ್ವರ್ಗಕ್ಕಿಂತ ಮಿಗಿಲು. ಆದುದರಿಂದಲೇ ಅವೆರಡನ್ನ ನಾವು ಉಳಿಸಿಕೊಳ್ಳಲು ಎಂತಹ ಕಷ್ಟ ಬಂದರೂ ಕೂಡ ಲೆಕ್ಕಿಸದೆ ಹೋರಾಡುವುದು ನಮಗೆ ತಿಳಿದಿದೆ. ತಾಯಿ ಮತ್ತು ತಾಯಿ ನಾಡಿಗಾಗಿನ ಈ ಹೋರಾಟ ವಯಸ್ಕರಿಗೆ ಮಾತ್ರ ಸೀಮಿತ ಅಲ್ಲ. ಮಕ್ಕಳು ಈ ದಿಸೆಯಲ್ಲಿ ವಿಶೇಷ ಸಾಹಸ ಪ್ರದರ್ಶಿಸಿರುವಂತಹ ಅನೇಕ ಉದಾಹರಣೆಗಳು ಇವೆ. ಭಾರತ ಸರ್ಕಾರ ಅಂತಹ ಮಕ್ಕಳನ್ನ ಪುರಸ್ಕರಿಸಿ ಗೌರವಿಸುತ್ತದೆ. ಅಂದರೆ ತಾಯಿ ಮತ್ತು ತಾಯಿ ನಾಡಿಗಾಗಿ ವಿಶೇಷವಾಗಿ ಹೋರಾಟ ಮಾಡಿದಂತಹವರು ವಯಸ್ಕರು ಮಾತ್ರ ಇಂತಹ ಸಾಹಸವನ್ನು ಪ್ರದರ್ಶನ ಮಾಡಿಲ್ಲ. ಮಕ್ಕಳು ಕೂಡ ಈ ದಿಸೆಯಲ್ಲಿ ವಿಶೇಷವಾದಂತಹ ಸಾಹಸವನ್ನು ಪ್ರದರ್ಶನ ಮಾಡಿರುವುದಕ್ಕೆ ಅನೇಕ ಉದಾಹರಣೆಗಳನ್ನು ನಾವು ಪ್ರತಿನಿತ್ಯ ನ್ಯೂಸ್ ವಾರ್ತಾಪತ್ರಿಕೆಗಳಲ್ಲಿ ಹಾಗೂ ದೂರದರ್ಶನದಲ್ಲಿ ನೋಡುತ್ತಿರುತ್ತೇವೆ. ಭಾರತ ಸರ್ಕಾರ ಅಂತಹ ಮಕ್ಕಳನ್ನು ಗೌರವಿಸಿ ಪುರಸ್ಕಾರವನ್ನು, ಬಹುಮಾನವನ್ನು ನೀಡುತ್ತದೆ. ಈ ರೀತಿ ಅನೇಕ ಭಿನ್ನ ಸಂದರ್ಭಗಳಲ್ಲಿ ಸಾಹಸ ಮೆರೆದಂತಹ ಅನೇಕ ಮಕ್ಕಳನ್ನು ನಾವಿಂದು ಕಾಣುತ್ತೇವೆ. ಅಂತಹವರ ಸಾಲಿನಲ್ಲಿ ತನ್ನ ವಿಶೇಷ ಧೈರ್ಯ ಮತ್ತು ಮಾತೃ ಪ್ರೀತಿಯನ್ನು ಮೆರೆದಂತಹ ಬಿಂದು ಎಂಬ ಬಾಲಕಿಯ ಸಾಹಸದ ಕಥೆಯೇ ಈ ಗದ್ಯ ಭಾಗ. ಇನ್ನು ಗದ್ಯ ಪಾಠವನ್ನು ರಚನೆ ಮಾಡಿರುವಂತಹ ಕೃತಿಕಾರರ ಬಗ್ಗೆ ತಿಳಿದುಕೊಳ್ಳೋಣ. ಬಿ ಬೋರೇಗೌಡ ಗದ್ಯಪಾಠವನ್ನು ರಚನೆ ಮಾಡಿರುವಂತಹ ಕೃತಿಕಾರರು. ಇವರು ಮೈಸೂರು ಜಿಲ್ಲೆಯ ಕೃಷ್ಣರಾಜನಗರದ ಬೆಣಗನಹಳ್ಳಿ ಎಂಬ ಗ್ರಾಮದಲ್ಲಿ 1925ರಲ್ಲಿ ಹುಟ್ಟಿದರು. ಇವರು ಸಾಹಸಿ ಯಾತ್ರಿಕರು. ಇಚ್ಛಾ ಸಂತಾನ, ಫಜೀತಿ ಪಾಪಣ್ಣ ಮುಂತಾಗಿ ಕನ್ನಡದಲ್ಲಿ ಅನೇಕ ಕೃತಿಗಳನ್ನು ಇವರು ರಚನೆ ಮಾಡಿದ್ದಾರೆ. 3 ದಶಕಗಳಿಗೂ ಹೆಚ್ಚು ಕಾಲ ಅಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಭಲೆ ಬಿಂದು ಪಾಠವನ್ನು ಇವರು ಇವರ ಸಾಹಸಿ ಮಕ್ಕಳು ಎಂಬ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಗಮನಿಸಿ ವಿದ್ಯಾರ್ಥಿಗಳು, ಪಾಠದಲ್ಲಿ ಬಂದಿರುವಂತಹ ಹೊಸ ಪದಗಳು ಅಥವಾ ಕಠಿಣ ಪದಗಳು. ಓಟ ಕೀಳು ಅಂದರೆ ಜೋರಾಗಿ ಓಡು. ತೊಣಚಿ ಅಂದರೆ ಪ್ರಾಣಿಗಳ ಮೈಮೇಲೆ ಕುಳಿತು ತೊಂದರೆ ಕೊಡುವಂತಹ ಒಂದು ಜಾತಿಯ ನೊಣ. ನೆರೆ ಅಂದರೆ ಪಕ್ಕ. ಸನ್ಮಾನಿಸು ಪದದ ಅರ್ಥ ಗೌರವಿಸು. ಇಲ್ಲಿ ಪಾಠದ ಸಾರಾಂಶವನ್ನು ನೋಡೋಣ, ಪಾಠವನ್ನು ಓದುವುದರ ಮೂಲಕ. ಕೇರಳ ಪಶ್ಚಿಮ ಕರಾವಳಿಯಲ್ಲಿರುವಂತಹ ನಮ್ಮ ನೆರೆಯ ರಾಜ್ಯ. ಕೇರಳ ಕರ್ನಾಟಕದ ಪಕ್ಕದಲ್ಲಿ ಇರುವಂತಹ ಪಶ್ಚಿಮ ಕರಾವಳಿಯಲ್ಲಿ ಇರುವಂತಹ ನಮ್ಮ ಪಕ್ಕದ ರಾಜ್ಯ. ಈ ರಾಜ್ಯದ ತ್ರಿಚೂರು ಜಿಲ್ಲೆಯ ಹಳ್ಳಿಯ ಬಾಲಕಿಯ ಹೆಸರು ಬಿಂದು. ಈಕೆ ನಡಕಲ್ ಚೆರಿಯಲ್ಲಿರುವ ಪ್ರೌಢಶಾಲೆಯ ವಿದ್ಯಾರ್ಥಿನಿಯಾಗಿದ್ದಳು. ಇವಳ ತಂದೆಯ ಹೆಸರು ಅಯ್ಯಪ್ಪನ್, ತಾಯಿ ದಾಕ್ಷಾಯಿಣಿ. ಇವರ ಮನೆಯವರು ಒಂದು ಹಸುವನ್ನು ಸಾಕಿದ್ದರು. ಗಮನಿಸಿ ಮಕ್ಕಳೇ, ಕರ್ನಾಟಕದ ಪಕ್ಕದ ರಾಜ್ಯ ಕೇರಳ. ಈ ಕೇರಳ ರಾಜ್ಯ ತ್ರಿಚೂರು ಜಿಲ್ಲೆಯ ಹಳ್ಳಿಯ ಬಾಲಕಿಯ ಕಥೆಯನ್ನು ಒಳಗೊಂಡಂತಹ ಗದ್ಯಪಾಠ ಇದಾಗಿದೆ. ಈಕೆ ಪ್ರೌಢಶಾಲೆಯ ವಿದ್ಯಾರ್ಥಿನಿಯಾಗಿದ್ದಳು, ಅಂದರೆ ಹೈಸ್ಕೂಲನ್ನು ಓದ್ತಿರ್ತಕ್ಕಂತಹ ವಿದ್ಯಾರ್ಥಿಯಾಗಿದ್ದಳು. ಇವಳ ತಂದೆಯ ಹೆಸರು ಅಯ್ಯಪ್ಪನ್, ತಾಯಿ ದಾಕ್ಷಾಯಿಣಿ. ಇವರ ಮನೆಯವರು ಒಂದು ಹಸುವನ್ನು ಸಾಕಿದ್ದರು. ಮುಂದುವರಿಯುತ್ತಾ ಒಂದು ದಿನ ಮಧ್ಯಾಹ್ನ ಬಿಂದುವಿನ ತಾಯಿ ತನ್ನ ಅಕ್ಕರೆಯ ಹಸುವನ್ನು ಹಿಡಿದು ಮನೆಯ ಹಿಂದಿನ ಮೈದಾನದಲ್ಲಿ ಮೇಯಿಸಲು ನಿಂತರು.
ಬೆಳೆದ ಹುಲ್ಲನ್ನು ಮೇಯುತ್ತಾ ಹಸು ಮುಂದೆ ಮುಂದೆ ಹೋದರೆ ಅದರ ಹಗ್ಗ ಹಿಡಿದು ಅವರು ಹಿಂದೆ ಹಿಂದೆ ಹೋಗುತ್ತಿದ್ದರು. ಸ್ವಲ್ಪ ಹೊತ್ತು ಮೇಯ್ದ ನಂತರ ಹಸುವಿಗೆ ತೊಣಚಿ ಹಿಂಸೆ ಕೊಡಲು ಪ್ರಾರಂಭಿಸಿತು. ಹಿಂಸೆ ತಪ್ಪಿಸಿಕೊಳ್ಳಲು ಹಸು ಬಾಯಿ ಹಾಗೂ ಕಾಲುಗಳಿಂದ ಬಡಿದು ಬಾಲ ಬೀಸಿ ತೊಣಚಿಯನ್ನು ಓಡಿಸಲು ಪ್ರಾರಂಭಿಸಿತು. ಓಡಿದರೆ ಅದರಿಂದ ತಪ್ಪಿಸಿಕೊಳ್ಳಬಹುದೆಂದು ಹಸು ಓಟ ಕಿತ್ತಿತು. ಇದ್ದಕ್ಕಿದ್ದಂತೆ ಓಟ ಕಿತ್ತ ಹಸುವನ್ನು ತಡೆಯಲು ಬಿಂದುವಿನ ತಾಯಿ ತಾವು ಹಿಡಿದ ಹಗ್ಗವನ್ನು ಜಗ್ಗಿಸಿ ಎಳೆದರು. ಓಡುವಾಗ ಹಸು ತನ್ನ ಮುಂದೆ ಸಿಕ್ಕಿದ ಬಾವಿಯನ್ನು ದಾಟಿ ನೆಗೆದು ಮುಂದೆ ಓಡಿತು. ಹಸುವೇನೋ ನಗೆದು ಓಡಿತು, ಆದರೆ ಆ ತಾಯಿ ಅದರ ಹಿಂದೆ ಓಡುತ್ತಿದ್ದು ಬಾವಿಯನ್ನು ದಾಟಲಾರದೆ ಓಡಿ ಬಂದ ರಭಸದಲ್ಲಿ ಬಾವಿಯಲ್ಲಿ ಬಿದ್ದರು. ಹಗ್ಗ ಅವರ ಕೈಯಿಂದ ಕಳಚಿಕೊಂಡಿತು. ಹಗ್ಗ ಬಿಡಿಸಿಕೊಂಡು ಹಸು ಎತ್ತಲು ಓಡಿ ಹೋಗಿತ್ತು. ಗಮನಿಸಿ, ಒಂದು ದಿನ ಮಧ್ಯಾಹ್ನ ಬಿಂದುವಿನ ತಾಯಿ ತನ್ನ ಅಕ್ಕರೆಯ ತನ್ನ ಪ್ರೀತಿಯ ಹಸುವನ್ನ ಹಿಡಿದು ಮನೆಯ ಹಿಂದಿನ ಮೈದಾನದಲ್ಲಿ ಮೇಯಿಸುತ್ತಿದ್ದರು. ಬೆಳೆದ ಹುಲ್ಲನ್ನ ಮೇಯುತ್ತಾ ಹಸು ಮುಂದೆ ಮುಂದೆ ಹೋಗುತ್ತಿದ್ದರೆ ಅದರ ಹಿಂದೆ ಹಗ್ಗ ಹಿಡಿದು ಅವರು ಹಿಂದೆ ಹಿಂದೆ ಹೋಗುತ್ತಿದ್ದರು. ಯಾರು? ಬಿಂದುವಿನ ತಾಯಿ. ಸ್ವಲ್ಪ ಹೊತ್ತು ಮೇಯ್ದ ನಂತರ ಹಸುವಿಗೆ ತೊಣಚಿ ಹಿಂಸೆ ಕೊಡಲು ಪ್ರಾರಂಭ ಮಾಡಿತು. ಅಂದರೆ ಇದು ಒಂದು ಪ್ರಾಣಿಗಳ ರಕ್ತವನ್ನು ಹೀರುವಂತಹ ಒಂದು ಸಣ್ಣ ಪ್ರಾಣಿ. ಆಗ ಹಿಂಸೆ ತಪ್ಪಿಸಿಕೊಳ್ಳಲು ಹಸು ಬಾಯಿ ಹಾಗೂ ಕಾಲುಗಳಿಂದ ಬಡಿದು ಬಾಲ ಬೀಸಿ ಆ ತೊಣಚಿಯನ್ನು ಓಡಿಸಲು ಪ್ರಾರಂಭ ಮಾಡಿತು. ಆಗ ಓಡುವುದರಿಂದ ತಪ್ಪಿಸಿಕೊಳ್ಳುವುದರಿಂದ ಇದೊಂದು ನೊಣದ ಜಾತಿಗೆ ಸೇರಿದಂತಹ ಒಂದು ಕೀಟ. ಹಸು ಓಟ ಕಿತ್ತಿತು, ಅದರಿಂದ ತಪ್ಪಿಸಿಕೊಳ್ಳಲು ಇದ್ದಕ್ಕಿದ್ದಂತೆ ಓಟ ಕಿತ್ತ ಹಸುವನ್ನು ತಡೆಯಲು ಬಿಂದುವಿನ ತಾಯಿ ತಾವು ಹಿಡಿದಂತಹ ಹಗ್ಗವನ್ನು ಜಗ್ಗಿಸಿ ಎಳೀತಾರೆ. ಓಡುವಾಗ ಹಸು ತನ್ನ ಮುಂದೆ ಸಿಕ್ಕಿದ ಬಾವಿಯನ್ನು ದಾಟಿ ನೆಗೆದು ಮುಂದೆ ಓಡಿ ಹೋಗುತ್ತೆ. ಹಸುವೇನೋ ನೆಗೆದು ಓಡಿತು, ಆದರೆ ಆ ತಾಯಿ ಅಂದರೆ ಬಿಂದುವಿನ ತಾಯಿ ಅದರ ಹಿಂದೆ ಓಡುತ್ತಿದ್ದರು. ಬಾವಿಯನ್ನ ದಾಟಲಾರದೆ ಓಡಿ ಬಂದ ರಭಸದಲ್ಲಿ ಬಾವಿಯಲ್ಲಿ ಬಿದ್ದು ಬಿಟ್ಟರು. ಹಗ್ಗ ಅವರ ಕೈಯಿಂದ ಕಳಚಿಕೊಂಡಿತು. ಹಗ್ಗ ಬಿಡಿಸಿಕೊಂಡು ಹಸು ಎತ್ತಲು ಓಡಿ ಹೋಯಿತು. ಅದೇ ವೇಳೆಗೆ ಶಾಲೆಯಿಂದ ಮನೆಗೆ ಬಂದಂತಹ ಬಿಂದು ಮನೆಯಲ್ಲಿ ತಾಯಿಯನ್ನು ಕಾಣದೆ ಅವರನ್ನು ಕರೆಯುತ್ತಲೇ ಹೊರಬಂದಳು. ಅವಳ ತಾಯಿ ಆಗ ತಾನೇ ನೀರಿನೊಳಕ್ಕೆ ಬಿದ್ದಿದ್ದರು. ನೀರಿನಲ್ಲಿ ಒಮ್ಮೆ ಮುಳುಗಿ ಏಳುವಾಗ ಆಗುವ ಶಬ್ದವನ್ನು ಬಿಂದು ಗಮನಿಸಿದಳು. ನೀರಿನ ಸದ್ದು ಬಾವಿಯೊಳಗಿಂದ ಕೇಳಿ ಬಂದದನ್ನು ಅವಳು ಗುರುತಿಸಿದಳು. ಬಾವಿಯಲ್ಲಿ ಬಗ್ಗಿ ನೋಡಿದಳು. ಅತ್ಯಂತ ಗಾಬರಿಗೊಂಡಳು. ಅಯ್ಯೋ ಅಮ್ಮ, ಬಾವಿಯಲ್ಲಿ ಬಿದ್ದಿದ್ದಾಳೆ, ಬನ್ನಿ ಕಾಪಾಡಿ ಎಂದು ಬೊಬ್ಬೆ ಹಾಕಿದಳು. ಕೂಡಲೇ ಬಾವಿಗೆ ಧುಮುಕಿಯೇ ಬಿಟ್ಟಳು. ಇಲ್ಲಿ ಒಂದು ಅದೇ ವೇಳೆಗೆ ಅಂದರೆ ತಾಯಿ ಬಾವಿಯಲ್ಲಿ ಬಿದ್ದಂತಹ ವೇಳೆಯಲ್ಲಿಯೇ ಶಾಲೆಗೆ ಹೋಗಿದ್ದಂತಹ ಬಿಂದು ಮನೆಗೆ ಬರುತ್ತಾಳೆ. ತಾಯಿಯನ್ನ ಕಾಣದೆ ಅವರನ್ನ ಕರೆಯುತ್ತಾ ಅವಳು ಹೊರಗಡೆ ಬಂದು ನೋಡಿದಾಗ ತಾಯಿ ನೀರಿನಲ್ಲಿ ಬಿದ್ದು ಸದ್ದು ಮಾಡುತ್ತಿರುವಂತಹ ಶಬ್ದವನ್ನ ಗಮನಿಸುತ್ತಾಳೆ. ಆ ನೀರಿನ ಸದ್ದು ಬಂದಂತಹ ಬಾವಿಯೊಳಗೆ ಆಕೆ ಬಾವಿಯ ಬಳಿ ಹೋಗಿ ಬಾವಿಯಲ್ಲಿ ಬಗ್ಗಿ ನೋಡುತ್ತಾಳೆ. ಅತ್ಯಂತ ಗಾಬರಿಯಾಗುತ್ತೆ ಅವಳಿಗೆ. ಅಯ್ಯೋ, ತಮ್ಮ ಅಮ್ಮ ಬಾವಿಯಲ್ಲಿ ಬಿದ್ದಿದ್ದಾಳೆ ಎಂದು ತಿಳಿದು ಬನ್ನಿ ಕಾಪಾಡಿ ಎಂದು ಬೊಬ್ಬೆ ಹಾಕುತ್ತಾಳೆ. ಕೂಡಲೇ ಬಿಂದು ಕೂಡ ಬಾವಿಯೊಳಗೆ ಧುಮುಕಿಯೇ ಬಿಟ್ಟಳು. ಬಿಂದು ಬಾವಿಯ ನೀರಿನಲ್ಲಿ ಮುಳುಗಿ ಮೇಲೆದ್ದು ಒಂದು ಕೈಯಿಂದ ಬಾವಿಯ ದಡವನ್ನು ಹಿಡಿದಳು. ಅಷ್ಟರಲ್ಲಿ ಮತ್ತೊಮ್ಮೆ ಮೇಲೆದ್ದ ತಾಯಿಯ ಸೀರೆಯ ಸೆರಗನ್ನ ಕೈಯಿಂದ ಹಿಡಿದಳು. ದಡವನ್ನ ಹಿಡಿದು ಕೈ ಜಾರುತ್ತಿತ್ತು. ತಕ್ಷಣವೇ ಸೀರೆಯ ಸೆರಗನ್ನ ಬಾಯಲ್ಲಿ ಕಚ್ಚಿ ಮತ್ತೊಂದು ಕೈಯಿಂದ ದಡ ಹಿಡಿದಳು. ತೇವವಿದ್ದುದರಿಂದ ಗುಳಿ ಮಾಡಿ ದಡವು ಹಿಡಿತಕ್ಕೆ ಸಿಗುವಂತೆ ಬಲಗೈಯಿಂದ ಹಿಡಿದಳು. ಬಾವಿ ಹಾಗೂ ಎಡಗೈ ಉಪಯೋಗಿಸಿ ಸೀರೆಯ ಸೆರಗನ್ನು ಎಳೆದೆಳೆದು ತಾಯಿಯ ಶರೀರ ಮೇಲೆ ಬರುವಂತೆ ಮಾಡುತ್ತಾಳೆ. ಇಲ್ಲಿ ಬಿಂದು ಬಾವಿಯ ನೀರಿನಲ್ಲಿ ಮುಳುಗಿ ಏಳುತ್ತಿದ್ದಂತಹ ತಾಯಿಯನ್ನ ಕಂಡು ಒಂದು ಕೈಯಿಂದ ಬಾವಿಯ ದಡವನ್ನು ಹಿಡಿತಾಳೆ. ಅಷ್ಟರಲ್ಲಿ ಮತ್ತೊಮ್ಮೆ ಮೇಲೆದ್ದ ತಾಯಿಯ ಸೆರಗನ್ನ ಕೈಯಿಂದ ಹಿಡಿತಾಳೆ. ದಡವನ್ನ ಹಿಡಿದು ಕೈ ಜಾರುತ್ತಿದ್ದ ಕಾರಣ ತಕ್ಷಣವೇ ಸೀರೆಯ ಸೆರಗನ ಬಾಯಲ್ಲಿ ಕಚ್ಚಿ ಮತ್ತೊಂದು ಕೈಯಿಂದ ದಡವನ್ನ ಹಿಡಿಯುತ್ತಾಳೆ. ತೇವ ಇದ್ದುದರಿಂದ ಗುಡಿಯನ್ನ ಮಾಡಿಕೊಂಡು ದಡವು ಹಿಡಿತಕ್ಕೆ ಸಿಗುವಂತೆ ಬಲಗೈಯಿಂದ ಹಿಡ್ಕೊಳ್ತಾಳೆ. ಬಾವಿ ಹಾಗೂ ಎಡಗೈಯನ್ನು ಉಪಯೋಗಿಸಿ ಸೀರೆಯ ಸೆರಗನ ಎಳೆದೆಳೆದು ತಾಯಿಯ ಶರೀರ ಮೇಲೆ ಬರುವಂತೆ ಮಾಡಿದಳು ಬಿಂದು. ಕೊನೆಗೆ ಮೇಲೆದ್ದ ತಾಯಿಯ ತಲೆಗೂದಲನ್ನ ಹಿಡಿದು ಬಿಟ್ಟಳು. ಮೇಲೆ ಏರಲು ಯಾರಾದರೊಬ್ಬರ ಸಹಾಯ ಬೇಕೇ ಬೇಕೆಂದು ಸಹಾಯಕ್ಕಾಗಿ ಮತ್ತೆ ಮತ್ತೆ ಕಾಪಾಡಿ ಕಾಪಾಡಿ ಎಂದು ಬೊಬ್ಬೆ ಹಾಕಿದಳು. ಮೇಲೆದ್ದಂತಹ ತಾಯಿಯ ತಲೆ ಕೂದಲನ್ನು ಹಿಡಿದು ಮೇಲೆ ಏರಲು ಯಾರಾದರೂ ಒಬ್ಬರು ಸಹಾಯ ಬೇಕೇ ಬೇಕೆಂದು ಸಹಾಯಕ್ಕಾಗಿ ಮತ್ತೆ ಮತ್ತೆ ಅವಳು ಕಾಪಾಡಿ ಕಾಪಾಡಿ ಎಂದು ಬೊಬ್ಬೆಯನ್ನು ಹಾಕ್ತಾ ಇರ್ತಾಳೆ. ಅಷ್ಟರಲ್ಲಿ ಈಗಾಗಲೇ ಬಿಂದು ಬೊಬ್ಬೆ ಹಾಕಿದುದನ್ನು ಕೇಳಿದ ನೆರೆಮನೆಯವರು ಬಾವಿಯ ಬಳಿ ಓಡೋಡಿ ಬಂದರು. ಬಿಂದುವಿಗೆ ಧೈರ್ಯ ಹೇಳಿ ಏಣಿಯನ್ನು, ಹಗ್ಗವನ್ನು, ಕುರ್ಚಿಯನ್ನು ತಂದರು. ಆತುರಾತುರವಾಗಿ ಏಣಿಗೆ ಹಗ್ಗ ಕಟ್ಟಿ ಬಾವಿಗೆ ಇಳಿಸಿದರು. ಏಣಿಯನ್ನು ನಿಲ್ಲಲು ಆಧಾರ ಮಾಡಿಕೊಳ್ಳುವಂತೆ ಬಿಂದುವಿಗೆ ಗಟ್ಟಿ ಸ್ವರದಲ್ಲಿ ಹೇಳಿದರು. ಆಗ ಬಾವಿಯ ಮೇಲ್ಗಡೆ ಅಡ್ಡಲಾಗಿ ಮರವೊಂದನ್ನಿಟ್ಟು ಅದರ ಮೇಲೆ ಹಗ್ಗ ಹಾಕಿ ಹಗ್ಗದ ತುದಿಗೆ ಕುರ್ಚಿ ಕಟ್ಟಿ ಬಾವಿಗೆ ಇಳಿಸಿದರು. ತಾವು ಬಾವಿಗಿಳಿದು ಕುರ್ಚಿ ಮತ್ತು ಹಗ್ಗದ ಸಹಾಯದಿಂದ ಬಿಂದು ಮತ್ತು ಅವಳ ತಾಯಿಯನ್ನ ಮೇಲೆಳೆದುಕೊಂಡರು. ಸುಕುಮಾರಿಯಾದ ಬಿಂದು ತಾಯಿಯನ್ನು ರಕ್ಷಿಸುವ ಕಾರ್ಯದಲ್ಲಿ ಬಹಳ ಆಯಾಸಗೊಂಡಿದ್ದಳು. ಆದರೂ ತನ್ನ ತಾಯಿ ಬದುಕುಳಿದಳಲ್ಲ ಎಂಬ ಸಂತೋಷದಲ್ಲಿ ಆಯಾಸವನ್ನು ಮರೆತು ತಾಯಿಯನ್ನ ಉಪಚರಿಸಿದಳು. ಕೇರಳದ ಪತ್ರಿಕೆಗಳು ಬಿಂದುವಿನ ಸಾಹಸವನ್ನು ಪ್ರಕಟಿಸಿದವು. ಅನೇಕ ಸಂಸ್ಥೆಗಳವರು ಬಿಂದುವಿಗೆ ನಗದು ಬಹುಮಾನವಿತ್ತು ಸನ್ಮಾನಿಸಿದರು. ಭಾರತದ ಮಕ್ಕಳ ಕಲ್ಯಾಣ ಮಂಡಳಿಯವರು ಅವಳನ್ನು ಆ ವರ್ಷದ ಸಾಹಸಿ ಪ್ರಶಸ್ತಿಗೆ ಆಯ್ಕೆಯನ್ನು ಕೂಡ ಮಾಡಿದರು.
ಇದಾಗಿದೆ. ಒಬ್ಬ ಧೈರ್ಯವಂತ ಹುಡುಗಿ ತನ್ನ ತಾಯಿಯನ್ನು ಬಾವಿಯಿಂದ ಕಾಪಾಡಿ, ಬಾವಿಯಲ್ಲಿ ಬಿದ್ದು ಒದ್ದಾಡುತ್ತಿರುವಾಗ ಕಾಪಾಡಿದಂತಹ ಒಂದು ಕಥೆಯ ನೈಜ ಘಟನೆ, ನಿಜವಾದ ಘಟನೆ. 8ನೇ ತರಗತಿಯ 4ನೇ ಗದ್ಯ ಪಾಠ ಭಲೆ ಬಿಂದು. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.